ಎಲ್ಲರಿಗೂ ನಮಸ್ಕಾರ, ಹೊಸದೊಂದು ವಿಡಿಯೋಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋ ಏನು ಅಂತ ಹೇಳಿದರೆ, ಲಾಸ್ಟ್ ಟೈಮ್ ನಾನೊಂದು ವಿಡಿಯೋ ಹಾಕಿದ್ದೆ, ನಂದೊಂದು ಕಿರು ಪರಿಚಯದ ರೀತಿ. ಅದರಲ್ಲಿ ನಾನೊಂದು ವರ್ಕ್ ಬಗ್ಗೆ ಹೇಳಿದ್ದೆ, ರೈನ್ಬೋ ಫ್ರೀ ಬ್ರೈಡಲ್ ಬೊಟಿಕ್ ಅಂತ ಹೇಳಿ ಒಂದು ಹೆಣ್ಮಕ್ಳ ವಿವಾಹಕ್ಕೆ ಉಚಿತವಾಗಿ ಡ್ರೆಸ್ಗಳನ್ನು ಕೊಡೋ ಒಂದು ಸಂಸ್ಥೆ ಬಗ್ಗೆ. ಅದರಲ್ಲಿ ತುಂಬಾ ಕಮೆಂಟ್ಸ್ ಬಂದಿತ್ತು, ಅದಕ್ಕೂ ಕೂಡ ಫುಲ್ ಕ್ಲಾರಿಟಿ ಕೊಡೋಣ ಅಂತ ಹೇಳಿ ಇವತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ನಂದು ಹೊಸದೊಂದು ಬೇರೆ ಒಂದು ವರ್ಕ್ ಕೂಡ ಇದೆ, ಅದ್ರದ್ದು ಬಗ್ಗೆನೂ ಸ್ವಲ್ಪ ಡೀಟೇಲ್ ಆಗಿ ಹೇಳ್ತೀನಿ. ಹಾಗೆ ನನ್ನ ವಿಡಿಯೋ ಮೊದಲನೇ ಬಾರಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ರೈನ್ಬೋ ಫ್ರೀ ಬ್ರೈಡಲ್ ಬೊಟಿಕ್ ಅಂತ ಹೇಳೋ ಒಂದು ಸಂಸ್ಥೆಯನ್ನು ಉಚಿತವಾಗಿ ಹೆಣ್ಣು ಮಕ್ಕಳಿಗೆ ವಿವಾಹ ವಸ್ತ್ರವನ್ನು ಕೊಡೋ ಒಂದು ಸಂಸ್ಥೆಯಾಗಿದೆ. ಇದು ನಾನು ಒನ್ ಟೈಮ್ ಯೂಸ್ ಮಾಡಿರೋ ವೆಡ್ಡಿಂಗ್ ಡ್ರೆಸ್ನ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡು ಅದನ್ನು ಡ್ರೈ ಕ್ಲೀನ್ ಮಾಡಿ ಆರ್ಥಿಕವಾಗಿ ಹಿಂದುಳಿದಿರುವ ಫ್ಯಾಮ್ಲಿಯ ಹೆಣ್ಣು ಮಕ್ಕಳ ವಿವಾಹಕ್ಕೆ ಕೊಡ್ತಾ ಇದ್ದೀನಿ. ಇದು ಅರ್ಥ ಆಗುವ ರೀತಿ ಹೇಳಬೇಕು ಅಂತ ಹೇಳಿದರೆ ಈ ಥರದೊಂದು ಕಾನ್ಸೆಪ್ಟ್. ಆದರೆ ಇದ್ರಲ್ಲಿ ಬರೋ ಡೌಟ್ಸ್ ಏನು ಅಂತ ಹೇಳಿದರೆ, ನನ್ನ ಕೈಯಿಂದ ಇವಾಗ ತಗೊಂಡೋಗಿರೋ ಡ್ರೆಸ್ ನನಗೆ ವಾಪಸ್ ಕೊಡಬೇಕಾ ಅಥವಾ ಅದು ನೀವೇ ಇಟ್ಕೋಬಹುದಾ ಅಂತ ಕೇಳಿದರು ಸುಮಾರು ಜನ. ನನಗೆ ವಾಪಸ್ ಕೊಡೋ ಏನು ಅವಶ್ಯಕತೆ ಇಲ್ಲ, ನಿಮ್ಮ ಕೈಯಲ್ಲೇ ಇಟ್ಕೋಬಹುದು, ಅದು ನಿಮಗೇನೆ. ಇಲ್ಲಿ ನೀವು ಬಂದುಬಿಟ್ಟು ಒಂದು ಶಾಪ್ ಥರ ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು. ನಾನು ಇದೇ ಕೊಟ್ಟು ನೀವು ಇದೇ ತಗೊಳ್ಳಿ ಅಂತ ಯಾವುದೇ ಯಾವುದೇ ರೀತಿಯಲ್ಲಿ ಹೇಳೋದಿಲ್ಲ. ನಿಮಗೆ ಯಾವುದು ಬೇಕೋ ಅದು ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು. ಆದರೆ ನೀವು ಒಂದೇ ಒಂದು ಕಂಡೀಷನ್ ಇರೋದು ಅಂತ ಹೇಳಿದರೆ, ನೀವು ಆರ್ಥಿಕವಾಗಿ ಹಿಂದುಳಿದ ಹಿಂದುಳಿದಿರೋರಾಗಿರಬೇಕು. ಹಾಗೆ ಅದೇ ರೀತಿ ಇನ್ನೂ ಕೇಳ್ತಿದ್ದೀರಾ, ನಮ್ಮ ಕೈಯಲ್ಲಿರುವ ವೆಡ್ಡಿಂಗ್ ಡ್ರೆಸ್ನ ನಾವು ನಿಮಗೆ ಕೊಡ್ಬಹುದಾ ಅಂತ ಹೇಳಿ ಕೊಡಬಹುದು. ನೀವು ಯೂಸ್ ಮಾಡಿರೋ ವೆಡ್ಡಿಂಗ್ ಡ್ರೆಸ್ನ ಅದು ಒನ್ ಟೈಮ್ ಅಲ್ವಾ ಯೂಸ್ ಮಾಡಿರೋದು, ಏನೂ ಆಗಲಿಲ್ಲ ಅಂತ ಹೇಳಿದರೆ ಅದು ನಮಗೆ ಕೊಡಬಹುದು. ನಾವು ಅದನ್ನು ಡ್ರೈ ಕ್ಲೀನ್ ಮಾಡಿ ಇನ್ನೊಬ್ಬರಿಗೆ ತಲುಪಿಸ್ತೀವಿ. ನಾನು ಸ್ವಲ್ಪ ಡ್ರೆಸ್ ಕಲೆಕ್ಷನ್ಸ್ ಅದರದ್ದು ವೀಡಿಯೋಲ್ಲಿ ಸೈಡಲ್ಲಿ ಹಾಕಿರ್ತೀನಿ ನೋಡಿ, ಜಸ್ಟ್ ನೀವು ನೋಡ್ಕೊಳ್ಳಿ ಯಾವ ಥರದ್ದೆಲ್ಲ ಡ್ರೆಸ್ ಇಲ್ಲಿದೆ ಅಂತ ಹೇಳಿ. ಹೀಗೆ ನಮ್ಮಲ್ಲಿ ಈ ಥರ ವೀಡಿಯೋ ಅಥವಾ ಇದೆಲ್ಲ ನೋಡಿ ಬರುವವರಿಗೆ ಒಂದು ಡೌಟ್ಸ್ ಇರುತ್ತೆ, ಏನಾದರೂ ಫೋಟೋ ತಗೊಳ್ತಾರಾ, ಸೋಷಿಯಲ್ ಮೀಡ್ಯಾದೆಲ್ಲ ಅಪ್ಲೈ ಅಪ್ಲೋಡ್ ಮಾಡ್ತಾರಾ, ಈ ಥರದ್ದೆಲ್ಲ ನಾವು ಡ್ರೆಸ್ ಕೊಡೋದೆಲ್ಲ ಫೋಟೋ. ಯಾಕೆಂದರೆ ಇವಾಗ ಇವಾಗಿನ ಕಾಲದಲ್ಲಿ ಇದು ಆಹಾರ ಪದಾರ್ಥಗಳ ಕಿಟ್ ಕೊಡುವಾಗ ಒಂದು ಎರಡು ಥಿಂಗ್ಸ್ ಕೊಡೋದು, ಒಂದು ಫೋಟೋ ತಗೊಳ್ಳೋದು, ಆ ಥರದ್ದೆಲ್ಲ ಕಾಮನ್ ಆಗಿಬಿಟ್ಟಿದೆ. ಆದರೆ ನಮ್ಮ ಸಂಸ್ಥೆಯಲ್ಲಿ ಆ ಥರದ್ದು ಯಾವುದೇ ರೀತಿಯ ಫೋಟೋಸ್ ಆಗಲಿ, ನಿಮ್ಮದು ಏನೇ ಡೀಟೇಲ್ಸ್ ಏನೂ ಕೂಡ ಹೊರಗಡೆಗೆ ಶೇರ್ ಮಾಡೋದಿಲ್ಲ. ನಾನು ಫೋಟೋ ಕೂಡ ತಗೊಳ್ಳೋದಿಲ್ಲ. ನೀವು ಬಂದು ನಿಮ್ಮ ನಿಮಗೆ ಒಂದು ಶಾಪಲ್ಲಿ ಬಂದು ಪರ್ಚೇಸ್ ಮಾಡೋ ರೀತಿ ಇಲ್ಲಿ ಬಂದು ನಿಮಗೆ ತಗೊಂಡು ಹೋಗ್ಬೋದು. ನಾನು ಕೊಡುವ ನಾನು ತಗೊಳ್ಳೋ ನೀವು ಅಲ್ಲದೆ ಮೂರನೇವರು ಗೊತ್ತಾಗೋದಿಲ್ಲ. ಅದು ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ, ಎಲ್ಲಾದರೂ ಫೋಟೋ ತಗೊಬಿಡ್ತಾರೆ, ಯಾಕೆಂದರೆ ಹೆಣ್ಮಕ್ಳಲ್ವಾ, ಸೊ ಅದೊಂದು ಇದಿರುತ್ತೆ ಅವರಿಗೆ. ಅದರಿಂದ ನೀವು ಆ ಭಯ ಬೇಕಾಗಲಿಲ್ಲ. ಹಾಗೆ ಬೇಕಾದವರು ನನ್ನ ಇನ್ಸ್ಟಾ I D ನಾನು ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಹಾಗೆ ನಾನು ಹೊಸದೊಂದು ಕಾನ್ಸೆಪ್ಟ್ ಬಗ್ಗೆ ವಿಡಿಯೋದಲ್ಲಿ ಮೊದಲು ಮೊದಲಲ್ಲಿ ಹೇಳಿದ್ದೆ. ಏನು ಅಂತ ಹೇಳಿದರೆ, ನಾನು ಮೆಹಂದಿ ಹಾಕ್ತೀನಿ, ನಂದು ಕಿರು ಪರಿಚಯದಲ್ಲಿ ನಾನು ಹೇಳಿದ್ದೀನಿ ಅದು ಕೂಡ. ಅಲ್ಲಿ ಡ್ರೆಸ್ ತಗೊಳ್ಳೋಕ್ಕೆ ಬರೋರು ಕೇಳ್ತಾರೆ, ನೀವು ನನ್ನ ಕೈಯಲ್ಲೆಲ್ಲಾದರೂ ಮೆಹಂದಿ ನೋಡಿದರೆ ನೀವು ಹಾಕ್ತೀರಾ, ನಮ್ಮ ಮದುವೆಗೆ ಹಾಕ್ಕೊಡ್ತೀರಾ ಅಂತ ಹೇಳಿ. ನಾನು ಅಂದ್ಕೊಂಡೆ ಯಾಕೆ ಅದು ಕೂಡ ಮಾಡಬಾರ್ದು, ಆರ್ಥಿಕವಾಗಿ ಹಿಂದುಳಿದಿರುವ ಹೆಣ್ಮಕ್ಳು ನಮ್ಮಲ್ಲಿ ಡ್ರೆಸ್ಗೆ ಬರೋರಿಗೆ, ಹತ್ತಿರದಲ್ಲಿರೋರಿಗೆ ಯಾಕೆ ಮೆಹಂದಿ ಕೂಡ ಹಾಕ್ಕೊಡ್ಬಾರ್ದು ಅಂತ ಹೇಳಿ. ಇನ್ನು ಮುಂದೆ ನಮ್ಮ ಸಂಸ್ಥೆಯಲ್ಲಿಂದ ಡ್ರೆಸ್ ತಗೊಂಡು ಹೋಗುವವರಿಗೆ ನಾನು ಫ್ರೀಯಾಗಿ ಮೆಹಂದಿ ಹಾಕ್ಕೊಡ್ತೀನಿ. ಅದು ಸಂಸ್ಥೆಯಿಂದ ಡ್ರೆಸ್ ತಗೊಂಡು ಹೋಗಲೇಬೇಕು ಅಂತ ಏನಿಲ್ಲ, ಇವಾಗ ಒಂದು ಬ್ರೈಡಲ್ಗೆ ಮೆಹಂದಿ ಹಾಕಬೇಕು ಅಂತ ಹೇಳಿದ್ರೆ ಮಿನಿಮಮ್ ಫೈವ್ ಕೆ ಫೈವ್ ತೌಸಂಡಿಂದ ಸ್ಟಾರ್ಟಿಂಗ್ ಪ್ರೈಸ್ ಇದೆ. ಸೊ ಅದು ಕೊಡಲಿಕ್ಕೆ ಆಗದೆ ಸುಮ್ಮನೆ ಅದಕ್ಕೂ ಕೂಡ ಎಂತ ಮಾಡೋದು ಅಂತ ಗೊತ್ತಿಲ್ಲದಿರೋರಿದ್ದಾರಲ್ವ. ಸೊ ಅದಕ್ಕೋಸ್ಕರ ಅಂದ್ಕೊಂಡು ಅದು ಕೂಡ ಯಾಕೆ ಕೊಡಬಾರ್ದು ಫ್ರೀಯಾಗಿ, ಯಾಕೆಂದರೆ ನನಗೆ ಗೊತ್ತಿರೋ ತಾನೇ ನನಗೆ ಮಾಡಲಿಕ್ಕೆ ಆಗ ಆಗೋದು. ಇದು ನನ್ನ ಕೈಯಿಂದ ಏನು ಕಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ನನಗೆ ಪ್ರಾಕ್ಟೀಸ್ ಕೂಡ ಆಗುತ್ತೆ ಫಸ್ಟ್ ಆಫ್ ಆಲ್. ಅದೇ ರೀತಿ ನನಗೂ ಕೂಡ ನನಗಿಷ್ಟ ಮೆಹಂದಿ ಹಾಕೋದೆಲ್ಲ, ಯಾಕೆ ಇದು ಕೂಡ ಮಾಡಬಾರ್ದು ಅಂತ ಅಂದ್ಕೊಂಡೆ. ಅದರಿಂದ ಯಾರಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ನಾನು ಫ್ರೀಯಾಗಿ ಬಂದು ಹಾಕ್ಕೊಡ್ತೀನಿ, ನನಗೆ ತೊಂದರೆ ಇಲ್ಲ. ಸೊ ಅದು ಕೂಡ ಪ್ರಾರಂಭ ಮಾಡಿದ್ದೀನಿ. ಹಾಗೇ ಇವತ್ತಿನ ವೀಡಿಯೋ ಇಷ್ಟೇ. ಇದರ ಬಗ್ಗೆ ಕ್ಲಾರಿಟಿ ಕೊಡಬೇಕು ಅಂತ ಆಯಿತು, ಯಾಕಂದರೆ ಅದರಲ್ಲಿ ತುಂಬಾ ಡೌಟ್ಸ್ ಇದೆ. ಸುಮ್ಮನೆ ವಾಪಸ್ ಕೊಡಬೇಕಾ ಡ್ರೆಸ್ ಅಥವಾ ನಮಗೆ ನಾ ನೀವು ಯಾವ ರೀತಿ ಡ್ರೆಸ್ ಕಲೆಕ್ಟ್ ಮಾಡ್ತೀರಾ, ಯಾವ ರೀತಿ ನಮಗೆ ಕೊಡ್ತೀರಾ ಅಂತೆಲ್ಲ ಕೇಳಿದರು. ಸೊ ಅದು ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಬಹುದು, ರಿಪ್ಲೈ ಮಾಡ್ತೀನಿ. ಹಾಗೆ ಮೆಹಂದಿ ಬಗ್ಗೆನೂ ಹಾಗೇ, ಇಲ್ಲಿಂದ ಡ್ರೆಸ್ ತಗೊಂಡು ಹೋದವರಿಗೆ ಮಾತ್ರ ಅಲ್ಲ ಆಯಿತಾ, ಆರ್ಥಿಕವಾಗಿ ಕಷ್ಟದಲ್ಲಿದ್ದಾರೆ ಅವರಿಗೆ ಬ್ರೈಡಲ್ನ ಅಥವಾ ಬ್ಯೂಟಿಷಿಯನ್ನೆಲ್ಲ ಕರ್ಕೊ ಕರ್ ಕರೆಸಿಕೊಂಡು ಮೆಹಂದಿ ಹಾಕಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದರೆ ಕಾಂಟ್ಯಾಕ್ಟ್ ಮಾಡಬಹುದು. ನನ್ನ ನನ್ನ ಇನ್ಸ್ಟಾ I D details ಎಲ್ಲನೂ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಿದ್ರೆ, ಮೊದಲನೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿಬಿಡಿ. ಮುಂದಿನ ವೀಡಿಯೋದಲ್ಲಿ ನೋಡುವ.